ಸತತ ಮೂರನೆಯ ದಿವಸ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಸೋಲು ಗೆಲುವಿನ ಹಿಂದಿನ ಲೆಕ್ಕಾಚಾರಗಳನ್ನ ನಿಮ್ಮೆದುರಿಗೆ ತೆರೆದಿಡ್ತಾ ಇದ್ದೀವಿ. ಒಂದೊಂದು ಲೋಕಸಭಾ ಕ್ಷೇತ್ರದಲ್ಲಿ ಎಂಟೆಂಟು ವಿಧಾನಸಭಾ ಕ್ಷೇತ್ರಗಳು. ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಸೆಗ್ಮೆಂಟ್ಗಳ ಪೈಕಿ ಈ ಸಲ ನೂರ ನಲವತ್ತೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಮುನ್ನಡೆಯಾಗಿದೆ. ಅವುಗಳ ಪೈಕಿ ನೂರ ಇಪ್ಪತ್ನಾಲ್ಕು ಬಿಜೆಪಿಗೆ, ಹದಿನೇಳು ಜೆಡಿಎಸ್ಗೆ, ಎಂಬತ್ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಸಿಗೆ ಮುನ್ನಡೆ.
ಬಿಜೆಪಿ, ಜೆಡಿಎಸ್, ಜನಾರ್ದನ ರೆಡ್ಡಿ ಅವರನ್ನೂ ಸೇರಿಸಿ ಎಂಬತ್ತಾರು ಜನ ಇದ್ದಾರೆ, ಎಂಬತ್ತಾರು ಶಾಸಕರು. ಆದರೆ ಎನ್ ಡಿ ಎಗೆ ನೂರ ನಲವತ್ತೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗಿಂತ ಹೆಚ್ಚು ಮತಗಳು ಬಂದಿದ್ದಾವೆ, ನೂರ ನಲವತ್ತೊಂದು. ಎನ್ ಡಿ ಎದ ಒಟ್ಟು ಶಾಸಕರು ಕರ್ನಾಟಕದಲ್ಲಿ ಎಂಬತ್ತಾರು, ಅರವತ್ತಾರು ಬಿಜೆಪಿ, ಹತ್ತೊಂಬತ್ತು ಜೆ ಡಿ ಎಸ್, ಜನಾರ್ದನ ರೆಡ್ಡಿ ಅವರು ಒಬ್ಬರು, ಎಂಬತ್ತಾರು. ಆದರೆ ನೂರ ನಲವತ್ತೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಐವತ್ತೈದು ಕ್ಷೇತ್ರಗಳ ಹೆಚ್ಚುವರಿಯಾಗಿ ಲೀಡ್ ಸಿಕ್ಕಿದೆ ಬಿಜೆಪಿ ಜೆ ಡಿ ಎಸ್ಗೆ. ನೂರಿಪ್ಪತ್ನಾಲ್ಕು ಬಿಜೆಪಿಗೆ, ಹದಿನೇಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ಗೆ. ನೂರ ಮೂವತ್ತೆಂಟು ಶಾಸಕರನ್ನ ಹೊಂದಿರುವ ಕಾಂಗ್ರೆಸ್, ನೂರ ಮೂವತ್ತೈದು ಕಾಂಗ್ರೆಸ್ ಚಿಹ್ನೆಯಡಿಯಲ್ಲಿ ಗೆದ್ದಂಥವರು, ಇನ್ನು ಮೂರು ಜನ ಪಕ್ಷೇತರರು ಸೇರಿಸಿ ನೂರ ಮೂವತ್ತೆಂಟು. ಬಟ್ ಕಾಂಗ್ರೆಸ್ಗೆ ಲೀಡ್ ಸಿಕ್ಕಿರೋದು ಎಂಬತ್ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ. ಲೋಕಸಭಾ ಕ್ಷೇತ್ರವಾರು ಚರ್ಚೆ ಮಾಡಿದ್ದೀವಿ, ಇನ್ನು ಆರು ಲೋಕಸಭಾ ಕ್ಷೇತ್ರಗಳು ಉಳ್ಕೊಂಡಿದ್ದಾವೆ. ಇವತ್ತಿನ ಮೊದಲ ಕ್ಷೇತ್ರ ಉತ್ತರ ಕನ್ನಡ. ಇನ್ನೊಂದು ಕಡೆ ದೆಹಲಿಯಿಂದ ಬರ್ತಾ ಇರುವ ಸುದ್ದಿ, ಕಾಂಗ್ರೆಸ್ ಸಂಸದೀಯ ಪಕ್ಷದ ಸಭೆ ಆರಂಭಗೊಂಡಿದೆ. ಯಾವ ರೀತಿ ಎನ್ ಡಿ ಎ ಸಂಸದೀಯ ಪಕ್ಷದ ಸಭೆ ತನ್ನ ನಾಯಕನನ್ನಾಗಿ ನರೇಂದ್ರ ಮೋದಿ ಅವರನ್ನ ಆರಿಸ್ತೋ, ಅದೇ ರೀತಿ ವಿಪಕ್ಷ ನಾಯಕನನ್ನ ಈ ಸಲ ಕಾಂಗ್ರೆಸ್ ಆರಿಸಬೇಕು. ಆಫ್ಟರ್ ಟೆನ್ ಇಯರ್ಸ್, ಹತ್ತು ವರ್ಷಗಳ ನಂತರ ದೇಶದಲ್ಲಿ ಕಾಂಗ್ರೆಸ್ ಈಗ ಅಧಿಕೃತ ವಿಪಕ್ಷ ಆಗಿದೆ, ಅಧಿಕೃತ ವಿರೋಧ ಪಕ್ಷ. ಅಧಿಕೃತ ವಿರೋಧ ಪಕ್ಷ ಆಗೋದಕ್ಕೆ ಐವತ್ನಾಲ್ಕು ಸಂಸದರನ್ನ ಹೊಂದಿರಬೇಕು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಲವತ್ನಾಲ್ಕು ಜನ ಕಾಂಗ್ರೆಸ್ ಚಿಹ್ನೆಯಡಿ ಗೆದ್ರು, ಅಧಿಕೃತ ವಿರೋಧ ಪಕ್ಷ ಆಗಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೆರಡು ಜನ ಗೆದ್ರು, ಕಾಂಗ್ರೆಸ್ ಅಧಿಕೃತ ವಿರೋಧ ಪಕ್ಷ ಆಗಲಿಲ್ಲ. ಈ ಸಲ ತೊಂಬತ್ತೊಂಬತ್ತು ಸಂಸದರು ಗೆದ್ದಿದ್ದಾರೆ. ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ರಾಹುಲ್ ಗಾಂಧಿ ಅವರನ್ನ ವಿಪಕ್ಷ ನಾಯಕರನ್ನಾಗಿಸಬೇಕು ಅನ್ನುವ ನಿರ್ಣಯ ಅಂಗೀಕರಿಸಿದೆ. ಬರ್ತಾ ಇರುವ ಸುದ್ದಿಯ ಪ್ರಕಾರ ಅವರು ಒಪ್ಪಿಕೊಳ್ತಾ ಇಲ್ಲ.
ಈಗ ಪಾರ್ಲಿಮೆಂಟರಿ ಪಾರ್ಟಿ ಮೀಟಿಂಗ್ನಲ್ಲಿ ಖಚಿತ ಆಗುತ್ತೆ ರಾಹುಲ್ ಗಾಂಧಿ ಅವರು ವಿಪಕ್ಷ ನಾಯಕರಾಗ್ತಾರಾ ಅಥವಾ ಬೇರೆಯವರ ಅಂತ. ಬೇರೆಯವರು ಯಾರಾಗಬಹುದು ಅನ್ನುವ ಹೆಸರುಗಳ ಬಂದಾಗ ಶಶಿ ಥರೂರ್ ಅವರ ಹೆಸರು ಜೋರಾಗಿ ಓಡ್ತಾ ಇದೆ. ಶಶಿ ಥರೂರ್ ಅಥವಾ ವೇಣುಗೋಪಾಲ್ ಅಂತ ಹೇಳಲಾಗ್ತಾ ಇದೆ. ಕೇರಳದ ಟ್ರಿವೇಂಡ್ರಂನಿಂದ, ತಿರುವನಂತಪುರಂನಿಂದ ಶಶಿ ಥರೂರ್ ಗೆದ್ದಿದ್ದಾರೆ. ಅಲೆಪ್ಪಿಯಿಂದ ಕೆ ಸಿ ವೇಣುಗೋಪಾಲ್ ಗೆದ್ದಿದ್ದಾರೆ. ಪ್ರಶಾಂತ್, ನನಗೇನೋ ಅಂದರೆ ಸರ್ಕಾರದ ಪ್ರಕ್ರಿಯೆಯಲ್ಲಿ ಒಂದು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಇರಬೇಕು.
ಒಂದು ನೋಡಿ, ರಾಹುಲ್ ಗಾಂಧಿ ಎರಡು ಸಾವಿರದ ಹದಿನಾಲ್ಕರಿಂದ ಸತತವಾಗಿ ಹತ್ತು ವರ್ಷಗಳ ಕಾಲ ವಿಫಲ ಆಗ್ತಾ ಇರಲಿಕ್ಕೆ ಕಾರಣ ಏನಾಗಿತ್ತು?
ಹ್ಞೂ
ಯಾಕಂದರೆ ಅವ್ರಿಗೆ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗಿನ ಯು ಪಿ ಎ ಸರ್ಕಾರದಲ್ಲಿ ಅವರೊಂದು ಅನುಭವವನ್ನು ಪಡೆದುಕೊಳ್ಳಲಿಲ್ಲ.
ಎಸ್,
ಅವರು ಸರ್ಕಾರದ ಒಟ್ಟಾರೆ ಪ್ರಕ್ರಿಯೆಯಿಂದ ಹೊರಗುಳಿದ್ರು.
ಹ್ಞೂ
ಅವರು ಮಂತ್ರಿ ಆಗಿದ್ದರೆ ಆಗ, ಈಗ ನೀವು ಪ್ರಧಾನಮಂತ್ರಿ ಆಗದೆ ಮಂತ್ರಿ ಕೂಡ ಆಗಿದ್ದರೆ ಫಸ್ಟ್ ಟರ್ಮು, ಸೆಕೆಂಡ್ ಟರ್ಮ್ ಪ್ರಧಾನಮಂತ್ರಿ ಆಗಿದ್ದರೆ ನಿಮಗೊಂದು ರೀತಿಯಾಗಿರ್ತಕ್ಕಂಥ ನೀವು ಹೇಳಿದ hands on experience ಬರ್ತಾಯಿತ್ತು.
hands on experience ಆಗ್ತದೆ.
ಈಗಲೂ
ಇಂದಿರಾ ಗಾಂಧಿ ಮಾಡಿದ್ರು, ಲಾಲ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕ್ಯಾಬಿನೆಟ್ನಲ್ಲಿ ಮಿನಿಸ್ಟರ್ ಆಗಿದ್ರು ಮಿನಿಸ್ಟರ್ ಆಗಿದ್ದರು
ಲಾಲ್ ಇನ್ಫಾರ್ಮೇಷನ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟರ್ ಆಗಿದ್ದರು ಅವರು. ರಾಜೀವ್ ಗಾಂಧಿಗೂ ಕೂಡ ಸಂಜಯ್ ಗಾಂಧಿ ತೀರ್ಕೊಂಡ ತಕ್ಷಣ ಪಾರ್ಟಿಯ ಜನರಲ್ ಸೆಕ್ರೆಟರಿ ಮಾಡಿದರು ಇಂದಿರಾ ಗಾಂಧಿ.
ಎಸ್, ಜನರಲ್ ಸೆಕ್ರೆಟರಿ ಆಗಿದ್ರು.
ಅವರು ಪಾರ್ಟಿ ಜನರಲ್ ಸೆಕ್ರೆಟರಿಯಾಗಿ ಇಡೀ ದೇಶದಾದ್ಯಂತ ಓಡಾಡ್ತಾಯಿದ್ರು.
ಹೌದು,
ಸಂಜಯ್ ಗಾಂಧಿಗೂ ಕೂಡ ಯೂತ್ ಕಾಂಗ್ರೆಸ್, ಎನ್ ಎಸ್ ಯು ಐನ ಜವಾಬ್ದಾರಿಗಳನ್ನು ಕೊಡಲಾಗಿತ್ತು ಅವರು ಸರ್ಕಾರ ಇದ್ದಾಗ.
ಹ್ಞೂ
ಸರ್ಕಾರದ ಭಾಗ ಆಗದೆ ಹೋದರೂ ಕೂಡ ಪಕ್ಷದಲ್ಲಿ ಪ್ರಮುಖ ಜವಾಬ್ದಾರಿಗಳನ್ನು ತೆಗೆದುಕೊಂಡಿದ್ದರು.
ಇದ್ರು, ಹೌದು
ನನಗನ್ಸುತ್ತೆ Rahul Gandhi it's a high time he should take some responsibility. ನೀವು ರೆಸ್ಪಾನ್ಸಿಬಿಲಿಟಿಯಿಂದ ದೂರ ಇರ್ತ ನೋಡಿ, ಹತ್ತು ವರ್ಷಗಳ ಕಾಲ ನಿಮಗೊಂದು ರೀತಿಯ ವನವಾಸ ಇತ್ತು. ಈ ಬಾರಿ ಜನ ಪೂರ್ಣ ಪ್ರಮಾಣದಲ್ಲಿ ನಿಮಗೊಂದು ಸೀಟ್ಗಳನ್ನು ಕೊಡದೆ ಹೋದರೂ ಕೂಡ your seat has doubled.
ಹೌದು
ಮತ್ತು ಅದರಲ್ಲಿ ರಾಹುಲ್ ಗಾಂಧಿಯ ಪರಿಶ್ರಮ ಕೂಡ ನಿಶ್ಚಿತವಾಗಿದೆ.
ಇದೆ.
ಹಾಗಾಗಿ ನನಗನ್ಸುತ್ತೆ ಈಗ ನೀವು ಅಧಿಕಾರದಿಂದ ಅಥವಾ ನಾಯಕತ್ವವನ್ನು ತೆಗೆದುಕೊಳ್ಳೋದ್ರಿಂದ ಈ ರಾಜಕಾರಣದಲ್ಲಿ ಸನ್ಯಾಸಕ್ಕೆ ಬಹಳ ಮಹತ್ವ ಇಲ್ಲ. ರಾಜಕಾರಣದಲ್ಲಿ ಆ ಸನ್ಯಾಸಕ್ಕೆ ಮಹತ್ವ ಇರಲ್ಲ.
ಅವರು ಅದನ್ನು ತ್ಯಾಗ ಮಾಡಿದರು, ಇವರು ಇದನ್ನು ತ್ಯಾಗ ಮಾಡಿದರು.
ಯಡಿಯೂರಪ್ಪನವ್ರು ಹೇಳ್ತಾರಲ್ಲ, ಕೊಟ್ಟ ಕುದುರೆಯನ್ನು ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ ಅಂತ.
ಶೂರನೂ ಅಲ್ಲ.
ನೀವು ಕೊಟ್ಟ ಕುದುರೆ ಏರಬೇಕಾಗತ್ತೆ ರಾಜಕಾರಣದಲ್ಲಿ. ಅದು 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 ಇರೋದೇ ಜನ ನಿಮ್ಮ ನಾಯಕತ್ವವನ್ನು ಟೆಸ್ಟ್ ಮಾಡ್ತಾ ಇರ್ತಾರೆ, ನೀವು ಹೇಗೆ ನಡ್ಕೊಳ್ತೀರಿ. ವಿರೋಧ ಪಕ್ಷದ ನಾಯಕನಾಗಿ ಒಂದು ಲೆಜಿಟಿಮಸಿ ಬರುತ್ತೆ, ಬೇರೆ ಪಕ್ಷಗಳನ್ನು ಜೊತೆಗೆ ಹೆಂಗೆ ತೆಗೆದುಕೊಂಡು ಹೋಗೋದು, ಪಾರ್ಲಿಮೆಂಟ್ನಲ್ಲಿ ಯಾವ ರೀತಿ ಜಾಯಿಂಟ್ ಸ್ಟ್ರಾಟಜೀಸ್ಗಳನ್ನು ಮಾಡೋದು, ಇದಕ್ಕೆಲ್ಲ ಒಂದು ಲೆಜಿಟಿಮಸಿ ಬರುತ್ತೆ, ಒಂದು ಅಕೌಂಟಬಿಲಿಟಿ ಕೂಡ ಬರುತ್ತೆ.
ಹೌದು ಹೌದು
ಹೀಗಾಗಿ ನನಗನ್ಸುತ್ತೆ ಹೊರಗುಳಿಯೋದು ಈಗ ಜಾಣತನದ ನಿರ್ಧಾರ ಅಲ್ಲ.
ಅಲ್ಲ ಅಲ್ಲ,
ಆದರೆ ರಾಹುಲ್ ಗಾಂಧಿ ಮನಸ್ಸಿನಲ್ಲಿ ಗೊತ್ತಿಲ್ಲ ನನಗೆ, ಅಂದರೆ ಸೋನಿಯಾ ಗಾಂಧಿ ಪ್ರಧಾನಮಂತ್ರಿ ಆಗಬೇಕು ಅಂತ ಹೊರಟಾಗ ಇತ್ತೀಚೆಗೆ ನೀರ್ಜಾ ಚೌಧರಿ ಒಂದು ಪುಸ್ತಕ ಬರೆದಿದ್ದಾರೆ, How the Prime Ministers Decides ಅಂತ.
decide
ಆ ಪುಸ್ತಕದಲ್ಲಿ ಈ ಪ್ರ ಈ ಉಲ್ಲೇಖ ಬರುತ್ತೆ. ಸೋನಿಯಾ ಗಾಂಧಿ ವಿದೇಶಿ ಮೂಲದವರು ಅಂತ ಶರದ್ ಪವಾರ್, ತಾರಿಕ್ ಅನ್ವರ್, ಪಿ ಎ ಸಂಗ್ಮಾ ಕೂಗ್ತೊಡಗಿದ್ರು. ಆಗ ಮನೆಯಲ್ಲೊಂದು ಚರ್ಚೆ ನಡೆಯುತ್ತೆ, ಪ್ರಣಬ್ ಮುಖರ್ಜಿಯವರನ್ನು ಆ ಚರ್ಚೆಯಲ್ಲಿ ಕರೆಸ್ಕೊಳ್ತಾರೆ. ಆಗ ರಾಹುಲ್ ಗಾಂಧಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ we don't want to lose mummy, so ನಾವು ಅವರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ಇಷ್ಟ ಇಲ್ಲ. ಇದೆಲ್ಲ ಹೊರಗಿನ ವಾತಾವರಣ ನೋಡ್ತಾ ಇದ್ದಾಗ ನಾವು ಅಜ್ಜಿಯನ್ನು ಕಳೆದುಕೊಂಡಿದ್ದೀವಿ, ಅಪ್ಪನನ್ನು ಕಳೆದುಕೊಂಡಿದ್ದೀವಿ, ಅಮ್ಮನನ್ನು ಕಳ್ಕೊಳ್ಳಿಕ್ಕೆ ನನಗೆ ಇಷ್ಟ ಇಲ್ಲ ಅಂತಕ್ಕಂಥದ್ದು.
ಅಪ್ಪನನ್ನು ಕಳ್ಕೊಂಡಿದ್ದೀವಿ,
ಹೀಗಾಗಿ ಒಂದು ಕಡೆ ವಿದೇಶಿ ಮೂಲ, ಇನ್ನೊಂದು ಕಡೆ ಮನೆಯಲ್ಲಿ ಕೂಡ ಪ್ರಿಯಾಂಕಾಗಿಂತ Rahul Gandhi was very much reluctant. ಹೀಗಾಗಿ ಸೋನಿಯಾ ಕೂಡ ಮಗನನ್ನು ಮಂತ್ರಿ ಮಾಡಲಿಕ್ಕೆ ಒಪ್ಪಲಿಲ್ಲ. ಯಾಕೆ ದೂರ ಉಳಿದ್ರು ಅಂತಂದರೆ, ನಾಳೆ ಎಲ್ಲಾದರೂ ಒಂದು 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 ತಪ್ಪು ನಿರ್ಣಯ, ಅಥವಾ ಈಗ ರಾಜೀವ್ ಗಾಂಧಿದೇನಾಯಿತು, ಶ್ರೀಲಂಕಾದ ತಪ್ಪು ತಪ್ಪು ಕಳ್ಕೊಳ್ಬೇಕಾಯಿತು, ಇಂದಿರಾ ಗಾಂಧಿ ಆಪರೇಷನ್ ಬ್ಲೂ ಸ್ಟಾರ್ದಿಂದ ಪ್ರಾಣ ಕಳ್ಕೊಳ್ಬೇಕಾಯಿತು.
ತಪ್ಪು ನಿರ್ಣಯದಿಂದ ಪ್ರಾಣ ಕಳ್ಕೊಳ್ಬೇಕಾದ್ದು.
ಹೀಗಾಗಿ ಮಗನ ಬಗ್ಗೆ ಸೋನಿಯಾ ಗಾಂಧಿ ಕೂಡ ಸ್ವಲ್ಪ ಪ್ರೊಟೆಕ್ಟಿವ್ ಇದ್ದರು, ಮಂತ್ರಿ ಮಂತ್ರಿ ಆಗಲಿಲ್ಲ. ಆದರೆ ನನಗನ್ಸುತ್ತೆ ಈಗ ರಾಹುಲ್ ಗಾಂಧಿ ಒಂದು ಪೂರ್ಣ ಪ್ರಮಾಣದ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿಕ್ಕೆ ಅವರು ಮಾನಸಿಕವಾಗಿ ಕೂಡ ರೆಡಿ ಆಗಬೇಕು. ಯಾಕಂದರೆ ಪೊಲಿಟಿಕಲ್ ಸಮೀಕರಣಗಳು ಬದಲಾಗಿವೆ.
ಎಸ್,
ಈಗ ನೀವು ದೂರ ಉಳಿದ್ರೆ
ಹ್ಞೂ ಹ್ಞೂ
ಅದಕ್ಕೆ ತುಂಬ ಅರ್ಥ ಇರಲ್ಲ. ಈಗ ಮತ್ತು ಅಧೀರ್ ರಂಜನ್ ಚೌಧರಿ ಥರದವರು, ಅಂದರೆ ಯಾವುದೋ ಒಂದು ಸ್ಟೇಟ್ನ ಲೀಡರ್ ಆಗಬೇಕಾಗಿರ್ತಕ್ಕಂಥವ್ರು ನೀವು ರಾಷ್ಟ್ರೀಯ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ಮಾಡಿದರೆ, ಈಗ ಶಶಿ ಥರೂರ್
ನೋಡಿದ್ವಲ್ಲ, ಅಧ್ವಾನಗಳನ್ನು ನೋಡಿದ್ವಿ ಅಧೀರ್ ರಂಜನ್ ಚೌಧರಿ.
ಈಗ ಶಶಿ ಥರೂರ್ ಶಶಿ ಥರೂರ್ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಆದರೆ ಅವರು ವಿರೋಧ ಪಕ್ಷದ ಆ ಆ ಒಂದು ನಾಯಕತ್ವವನ್ನು ತೆಗೆದುಕೊ ತೆಗೆದುಕೊಳ್ಳುವ ಇದರಲ್ಲಿ ಇಲ್ಲ ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ
ಹಿಂದಿನೂ ಮಾತಾಡಬೇಕು, ಇಂಗ್ಲೀಷು ಮಾತಾಡಬೇಕು, ನಿಮಗೆ ಪಾರ್ಟಿಯಲ್ಲೊಂದು ಲೆಜಿಟಿಮಸಿ ಇರಬೇಕು. ವೈ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರ ಪಾರ್ಟಿಯಲ್ಲೂ ಲೆಜಿಟಿಮಸಿ ಇದೆ, ಸರ್ಕಾರದಲ್ಲಿ ಕೂಡ ನಾಯಕತ್ವ ಇದೆ.
ಎಸ್,
ಆ ರೀತಿಯ ಒಂದು ಪ್ರಯತ್ನ ರಾಹುಲ್ ಮತ್ತು ಪ್ರಿಯಾಂಕಾ ಮಾಡಿದರೆ ಮುಂದಿನ ಐದು ವರ್ಷಗಳ ನಂತರ ಇನ್ನಷ್ಟು ಅವ್ರಿಗೆ ಅಡ್ವಾಂಟೇಜ್ ಸಿಗ್ಬೋದು, ಲಾಭ ಸಿಗ್ಬೋದು ಅಂತ ಅನಿಸುತ್ತೆ. ಈಗ if he shirks from the taking responsibility, it is not good for Congress politics ಅಂತ.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ ನೋಡೋಣ, ಕೆಲವೇ ನಿಮಿಷಗಳಲ್ಲಿ ಅಥವಾ ಏಳು ಗಂಟೆ ಒಳಗಡೆ ಒಂದು ನಿರ್ಣಯ ಸೆಂಟ್ರಲ್ ಹಾಲಲ್ಲಿ ನಡೀತಾ ಇದೆ.
ಸೆಂಟ್ರಲ್ ಹಾಲಲ್ಲಿ ನಡೀತಾ ಇದೆ ಇದು. ನಿನ್ನೆ ಏನು ಎನ್ ಡಿ ಎ ಸಂಸದೀಯ ಪಕ್ಷದ ಸಭೆ ನಡೀತು, ಅಲ್ಲೇ ಈ ಸಭೆ ಕೂಡ ನಡೀತಾ ಇದೆ.
ಎಸ್, ಸಂಸದೀಯ ಪಕ್ಷದ ಕಾಂಗ್ರೆಸ್ ಸಂಸದೀಯ ಪಕ್ಷದ ಸಭೆ ಕೂಡ ನಡೀತಾ ಇದೆ.
ನಮ್ಮ
ಅಂತರಾತ್ಮ ಕಿ ಆವಾಜ್ ನೆನಪಿದ್ರೆ ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ರನ್ನು ಆಯ್ಕೆ ಮಾಡಿದ್ದೇ ಈ ಒಂದು ಸೆಂಟ್ರಲ್ ಹಾಲ್ನಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ.
ಹಾಂ ಹ್ಞೂ ಹ್ಞೂ
ಆಗ ನನಗೆ ಇನ್ನೂ ಅಂದರೆ ಮಸುಕನ್ ಮಸುಕು ನೆನಪಿದೆ, ತೇಜಸ್ವಿನಿ ಗೌಡ್ರೆಲ್ಲರೂ ಸಂಸದರಾಗಿದ್ದರು.
ಹ್ಞೂ
ಬೇಡ ಬೇಡ ಬೇಡ, ನಮ್ಗೆ ಒಪ್ಪಿಗೆ ಇಲ್ಲ, ಸೋನಿಯಾ ಗಾಂಧಿ ನೀವೇ ಆಗಬೇಕು ಅನ್ನೋ ಭಾಷಣ ಮಾಡಿದರು.
ಆಗಬೇಕು ಆಗ ಒಬ್ಬರ ನಂತರ ಒಬ್ಬರಂತೆ ಭಾಷಣಗಳನ್ನು ಮಾಡಿದ್ರು. ಹೌದು ಹೌದು ಹೌದು.
ಇವತ್ತು ಈಗ ರಾಹುಲ್ ಗಾಂಧಿಯಲ್ಲಿ ಒಪ್ತಾರ? ಯಾಕಂದರೆ ಇವತ್ತು ಭಾಳ ಇಂಟ್ರೆಸ್ಟಿಂಗ್ ಘಟನೆ ನಡೀತಂತೆ ಸಿ ಡಬ್ಲ್ಯೂ ಸಿಯಲ್ಲಿ, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯಲ್ಲಿ.
ಹ್ಞೂ
ಹಿಂದೆ ಖರ್ಗೆ ಅವ್ರಿಗೆ ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾಗಿ ಆಯ್ ಆಗಿ ಅಂದಾಗ, ಇಲ್ಲ ನಾನು ಲೋಕಸಭೆ ಸೋತಿದ್ದೀನಿ ಆಗಲ್ಲ ಅಂತಂದ್ರಂತೆ. ಮೇ ಕಠಿಣ ಕಾರ್ವಾಯಿ ಕರುಂಗಿ ಅಂತ ಸೋನಿಯಾ ಗಾಂಧಿ ಹೇಳಿದರು. ನೀವು ಆಗಲೇ ತುಂಬ ಪ್ರೀತಿಯಿಂದ.
ಹ್ಞೂ ಹ್ಞೂ ಅದೇ ಪ್ರೀತಿಯಿಂದ ಹೇಳಿದೆ. ಹ್ಞೂ
ಇವತ್ತು ಕೂಡ ಸಿ ಡಬ್ಲ್ಯೂ ಸಿಯಲ್ಲಿ ರಾಹುಲ್ ಗಾಂಧಿ ಇಲ್ಲ ನಾನು ಆಗಲ್ಲ ಅಂತ ಹೇಳಿದಾಗ ಮಲ್ಲಿಕಾರ್ಜುನ್ ಖರ್ಗೆ ನಾವು ನಿಮ್ಮ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದರು ಇವತ್ತಿನ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸಭೆಯಲ್ಲಿ.
Yes,
ಹೀಗಾಗಿ ಇವತ್ತು ಸಂಜೆ ಏನು ಡ್ರಾಮ್ಯಾಟಿಕ್ ಇವೆಂಟ್ಸ್ ನಡೆಯುತ್ತಾ, ಸಂಸದರು ನ್ಯಾಚುರಲಿ ನ್ಯಾಚುರಲಿ ರಾಹುಲ್ ಗಾಂಧಿ ಆಗಬೇಕು ಅಂತಕ್ಕಂಥ ಒತ್ತಡವನ್ನು ಹಾಕ್ತಾರೆ. ಇವತ್ತೇ ನಡೆಯುತ್ತಾ ಅಥವಾ ಇನ್ನೊಂದು ಮೂರ್ನಾಲ್ಕು ದಿನ ಬಿಟ್ಟು ನಾಯಕನ ಆಯ್ಕೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇನ್ನೊಂದು ಗಂಟೆಯಲ್ಲಿ ಗೊತ್ತಾಗತ್ತೆ.
let us wait and yes yes ಒಂದು ಸಣ್ಣ ಬ್ರೇಕ್ ತಗೊಂಡೇ ಬಿಡೋಣ. ಬ್ರೇಕ್ ಆದಮೇಲೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ, ಎಂಟು ವಿಧಾನಸಭಾ ಕ್ಷೇತ್ರಗಳು, ಯಾವ್ಯಾವ ಕ್ಷೇತ್ರದಲ್ಲಿ ಕಾಂಗ್ರೆಸ್ನವರಿದ್ದಾರೆ, ಎಲ್ಲಿ ಬಿ ಜೆ ಪಿಯವರಿದ್ದಾರೆ, ಯಾರ್ಯಾರು ತಮ್ಮ ಪಕ್ಷಗಳಿಗೆ ಎಷ್ಟೆಷ್ಟು ಲೀಡ್ ಕೊಡಿಸಿದ್ರು, ಬ್ರೇಕ್ ಆದಮೇಲೆ ನೋಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.